ಬೆಂಗಳೂರಿನಲ್ಲಿ ತೆರೆಯಲಾಗಿರುವ ವಿಜ್ಞಾನ ಆಧಾರಿತ ಮನೋರಂಜನಾ ವೇದಿಕೆ ಮ್ಯಾಡ್ ಲ್ಯಾಬ್ಸ್ ಅನ್ನು ಭಾರತೀಯ ವಿಜ್ಞಾನ ಸಂಸ್ಥೆಯ ಮಾಜಿ ನಿರ್ದೇಶಕ ಪದ್ಮಭೂಷಣ ಪ್ರೊಫೆಸರ್ ಪಿ. ಬಲರಾಮ್ ಮತ್ತು ಇಸ್ರೋ ಮಾಜಿ ಅಧ್ಯಕ್ಷ ಪದ್ಮಶ್ರೀ ಪುರಸ್ಕೃತ ಡಾಕ್ಟರ್ ಎಎಸ್ ಕಿರಣ್ ಕುಮಾರ್ ಉದ್ಘಾಟಿಸಿದರು. ಬಳಿಕ ವಿಜ್ಞಾನ, ಗಣಿತ, ಖಗೋಳಶಾಸ್ತ್ರ, ಭೌತಶಾಸ್ತ್ರ ಮತ್ತಿತರ ವೈಜ್ಞಾನಿಕ ಮನೋರಂಜನಾ ಚಟುವಟಿಕೆಗಳನ್ನು ವೀಕ್ಷಿಸಿದರು.
Trying to get children entertained
ದೂರದರ್ಶನದೊಂದಿಗೆ ಪ್ರೊಫೆಸರ್ Balram, ಯಾವುದೇ ಘಟನೆ ಹೇಗೆ ಸಂಭವಿಸುತ್ತದೆ ಎಂಬ ಬಗ್ಗೆ ಆಲೋಚಿಸಲು ಪ್ರಚೋದನೆ ನೀಡುವ ವಿನೂತನ ಪ್ರಾಯೋಗಿಕ ಪ್ರಯತ್ನ ಇದಾಗಿದೆ ಎಂದರು.
to many phenomena which may make them think a little bit and maybe some interest in the science behind what they see will be kindled. That's what I hope that Mad Labs will achieve.
Doctor AS Kiran Kumar, ಚಿಕ್ಕ ಮಕ್ಕಳಲ್ಲಿ ಉತ್ಸಾಹ ಹೆಚ್ಚಿಸಲು ಪ್ರಯೋಗದ ಮೂಲಕ ಕಲಿಕೆಯನ್ನು ಉತ್ತೇಜಿಸುವ ವಿಶಿಷ್ಟ ವೇದಿಕೆ ಇದಾಗಿದೆ ಎಂದು ತಿಳಿಸಿದರು.
ತಾವು ಅನುಭವಿಸಿ ತಮ್ಮ ಅನುಭವದಿಂದ ಹೊಸ ಹೊಸ ವಿಷಯಗಳನ್ನು ತಿಳ್ಕೊಳ್ಳೋದು, ವಿಜ್ಞಾನದ ಬಗ್ಗೆ, ತಂತ್ರಜ್ಞಾನದ ಬಗ್ಗೆ ಮಾಹಿತಿ ತಗೊಳ್ಬೇಕು ಅಂದರೆ ಅವ್ರಿಗೆ ಬರೀ ಕೇಳಿದ್ರೆ ಸಾಕಾಗಲ್ಲ, ಮಾಡಿ ನೋಡುವಂಥ ಅವಕಾಶಗಳು ಬೇಕು. ಆ ಮಾಡಿ ನೋಡುವಾಗನೂ ಅದರಲ್ಲಿ ಸ್ವಲ್ಪ ಎಂಟರ್ಟೈನ್ಮೆಂಟು, ಫನ್ ಇದ್ದರೆ ಮಕ್ಳಿಗಿನ್ನೂ ಜಾಸ್ತಿ ಇಂಟ್ರೆಸ್ಟ್ ಬರುತ್ತೆ ಅದರಲ್ಲಿ.
ಭಾರತೀಯ ವಿಜ್ಞಾನ ಅಕಾಡೆಮಿಯ ಶುಭಂಕರ್, ವಿಜ್ಞಾನ ಮಾತ್ರವಲ್ಲದೆ ಸಾಮಾನ್ಯ ಜ್ಞಾನ, ಕುತೂಹಲ ತರಿಸಿ ಮಕ್ಕಳೇ ಉತ್ತರ ಕಂಡುಕೊಳ್ಳಬಹುದಾದ ಚಟುವಟಿಕಾ ಕೇಂದ್ರ ಎಂದು ಹೇಳಿದರು.
ಆಟ ಆಡ್ತಾ ಆಡ್ತಾ ನಾವು ಪ್ರಶ್ನೆಗಳಿಗೆ ಉತ್ತರ ಹುಡುಕಬೇಕು, ನಾವೇ ಹುಡುಕ್ಬೇಕಂತ. ಬಟ್ ತುಂಬ ಎಕ್ಸೈಟಿಂಗ್ ಆ್ಯಕ್ಟಿವಿಟೀಸ್ ಮತ್ತು ಆಟಗಳು ಇದೆ. So this is the best way to learn science and use our common sense.
ಗಣಿತ ಸಂವಹನಕಾರ ವಿಎಸ್ಎಸ್ ಶಾಸ್ತ್ರಿ, ಗಣಿತ ಖಗೋಳಶಾಸ್ತ್ರದ ಚಟುವಟಿಕೆಗಳ ಮೂಲಕ ಕಲಿಕೆಗೆ ಉತ್ತೇಜನ ನೀಡಿರುವ ದೇಶದ ಪ್ರಪ್ರಥಮ ಅನುಭವ ಕೇಂದ್ರ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು.
ಆಧಾರಿತವಾದಂತಹ ಒಂದು ಅನುಭವವನ್ನು ನಾವು ಹೇಳಬೇಕಂತ ನಾವು ಮಕ್ಕಳಿಗೆ ಕೊಡುವಂಥದ್ದು ಇದೆಯಲ್ಲ, ಬಹಳ ಶ್ರೇಷ್ಠವಾದಂತಹ ಅನುಭವ ಅದು. ಹಾಗೆಯೇ ಇಲ್ಲಿ ಹಲವಾರು ಪಜಲ್ಸ್ಗಳಿವೆ, ಗಣಿತದ ಪಜಲ್ಸ್ಗಳಿವೆ, ಗಣಿತದಿಂದ ಮಾಡುವಂತಹ ಮಾಡೆಲಿಂಗ್ಸ್ ಇವೆ. ಹಾಗೆಯೇ ನೀವು ಆಸ್ಟ್ರಾನಮಿಯನ್ನು ಸಂಬಂಧಪಟ್ಟಂತಹ, ಖಗೋಳ ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಅನೇಕ ಆಟಗಳನ್ನು ನೀವು ಆಡಬಹುದು.
ಸಂಸ್ಥೆಯ ಸಹ ಸಂಸ್ಥಾಪಕಿ ಮೃಣಾಲ್, ಮಕ್ಕಳಲ್ಲಿ ಚಿಂತನಾ ಪ್ರವೃತ್ತಿ ಬೆಳೆಸುವ ಮನರಂಜನೆ, ವಿಜ್ಞಾನ ಮತ್ತು ಕಲೆಯ ಸಮ್ಮಿಶ್ರಣ ಕೇಂದ್ರ ಎಂದು ತಿಳಿಸಿದರು.
Entertainment, science and art. And this is the whole ethos of the space. This is the whole idea behind the space. We encourage everyone, groups, families, school students to come and visit this place. We hope you are going to have a great time.